Hi guys, welcome to my YouTube. ತುಂಬ ದಿನ ಆದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಹುಷಾರಿರಲಿಲ್ಲ. ಹೇಗೆ ರೆಡಿ ಮಾಡಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಇನ್ನೂ ಪೂಜೆ ಮಾಡಿಲ್ಲ, ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಇನ್ನೂ ಪೂಜೆ ಮಾಡಿಲ್ಲ. ಹೇಗೆ ರೆಡಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಹಾಗೆ ಇವತ್ತು ಮಹಾಶಿವರಾತ್ರಿ ಇರೋದ್ರಿಂದ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ದೇವರು ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊತೀನಿ.
ನಾನು ಇವತ್ತು ಈ ರೀತಿ ರೆಡಿ ಮಾಡ್ಕೊಂಡಿದ್ದೆ. ಅದರ ನೆಕ್ಸ್ಟು ಪೂಜೆ ಎಲ್ಲ ಮುಗಿಸಿ ಮನೆಯಿಂದ ಹೊರಟ್ವಿ. ಅದರ ನೆಕ್ಸ್ಟು ಶಿವನ ದೇವಸ್ಥಾನ ಹತ್ರ ರೀಚ್ ಆದ್ವಿ.
ಫುಲ್ ತೋರಿಸಿ.
ಇದೇನೇ ಶಿವನ ದೇವಸ್ಥಾನ. ನಾವು ಪ್ರತಿ ವರ್ಷ ಅಂದರೆ ಒಂದು 5 ಇಯರ್ಸಿಂದ ಬರ್ತಿದ್ದೀವಿ. ಯಾರೋ ನಮ್ಮಪ್ಪ ಫ್ರೆಂಡ್ ಅವರು ಈ ಕಡೆ ಸೈಡ್ ಅವರಂತೆ, ಅವರು ಹೇಳಿ ನಮ್ಮಪ್ಪ ಬರ್ತಿದ್ರು ಫಸ್ಟು. ನಾವು ಒಂದು 5 ಇಯರ್ಸಿಂದ ನಾವು ಬರ್ತಿದ್ದೀವಿ. ಹಾಗೆ ನಾನು ಬೆಲ್ಲದ ದೀಪ ಹಚ್ಚೋಣ ಅಂತ ಹೇಳಿ ಹಾಗೆ ನಾನು ಎಲ್ಲ ರೆಡಿ ಮಾಡಿಕೊಂಡೆ. ಹಾಗೆ ನನ್ನ ತಂಗಿ ಪ್ರಸಾದ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ಲು. ನನ್ನ ತಮ್ಮ ಬರ್ತೀನಿ ಅಂತ ಹೋದವನು ಬರಲೇ ಇಲ್ಲ. ಅದಕ್ಕೆ ಆ ರೀತಿ ನಾವು ನೋಡ್ಕೊಂಡು ಕೂತಿದ್ವಿ. ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೊಂಡು ನನ್ನ ತಂಗಿನೂ ಪ್ರಸಾದ ಎಲ್ಲ ಮಾಡ್ತಿದ್ಲು. ಎಲ್ಲ ಅಲ್ಲೇ ಕೂತ್ಕೊಂಡ್ವಿ. ನಮ್ಮಪ್ಪ, ನಾನು, ನಮ್ಮಮ್ಮ, ಅಜ್ಜಿ, ನನ್ನ ತಂಗಿದಿರು, ನಮ್ಮ ಆಂಟಿ, ಚಿಕ್ಕಪ್ಪ ಎಲ್ಲ ಕೂತ್ಕೊಂಡಿದ್ವಿ. ಪೂಜೆ ಎಲ್ಲ ಮುಗಿಸಿ ಪ್ರಸಾದ ಮಾಡ್ಕೊಬಂದಿದ್ವಿ ಮನೆಯಿಂದನೇ. ಅದನ್ನೆಲ್ಲ ದಾಸ ಹಂಚ್ಕೊಡ್ತಿದ್ರು. ಪ್ರತಿ ವರ್ಷ ಈ ಥರ ತಗೊಬಂದು ಹಂಚ್ಕೊಡ್ತೀವಿ.
ಊಟ ಎಲ್ಲ ತಿಂದು ಊಟ ಎಲ್ಲ ಹಂಚಿ ಇವಾಗ ಮನೆಗೆ ಹೋಗೋ ಟೈಮ್ ಆಗಿದೆ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಹಾಯ್, ನಾಲ್ಲ ಇವತ್ತು ದೇವಸ್ಥಾನಕ್ಕೆ.
ಎಲ್ಲ ಮುಗಿಸಿ ಮನೆಗೆ ಹೊರಡೋ ಟೈಮಲ್ಲಿ ಈ ಥರ ಕಾವಲೆ ಇತ್ತು. ಅಲ್ಲಿ ಫುಲ್ ದೊಡ್ಡ ಕಾವಲೆ ಇತ್ತು. ಅದು ನೋಡೋಕ್ಕೇ ಒಂದು ಚೆಂದ, ಬಟ್ ಹತ್ರ ಹೋಗಕ್ಕೆ ಭಯ. ನಮ್ಮಪ್ಪ ಇದೇನು ಆಳ ಇರಲ್ಲ ಹಾಗೆ ಹೀಗೆ ಅಂತಾಯಿದ್ರು. ನಮ್ಮಮ್ಮ ಹ್ಞೂ ಆಳ ಏನಿಲ್ಲ ಅಂತ ಅಂದ್ಕೊಂಡು ನಮ್ಮಮ್ಮ ಬೈತಾಯಿದ್ರು ನಮ್ಮಪ್ಪಗೆ. ಹಾಗೆ ನಮ್ಮ ಅಜ್ಜಿನೂ ಹಾಗೇನೇ ಬೈತಾಯಿದ್ರು, ನೀರು ಹತ್ರ ಆಟ ಆಡಬಾರ್ದು ಹಂಗೆ ಹಿಂಗೆ ಅಂದ್ಕೊಂಡು. ನಮಗಂತೂ ನೀರಂದ್ರೇ ಭಯ, ಇಷ್ಟ ಬಟ್ ಭಯ ಜಾಸ್ತಿ. ನೋಡೋಕ್ಕೇನೋ ಒಂಥರ ಚೆನ್ನಾಗಿತ್ತು. ಹಾಗೆ ಇವನು ಚೋಟು ಅಂತ ಹೇಳಿ ಇವನು ಫುಲ್ ತರಲೆ ತರಲೆ ಹುಡುಗ ಇವನು.
ಗೈಸ್, ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸಿ ಪ್ರಸಾದ ಎಲ್ಲ
ಹಾಗೆ ಈಗ ಬಂದಿದ್ದ.
ಇವಾಗ ಕಾವೇರಿ ಸಾಯಿಧಾಮಕ್ಕೆ ಬಂದಿದ್ದೀವಿ.
ಹಂಚಿ ನೆಕ್ಸ್ಟ್ ಇಲ್ಲಿ ಬಂದಿದ್ದೀವಿ.
ಫಸ್ಟ್ ಟೈಮ್ ನಾವು ಬಂದಿದ್ದು. ರೂಟ್ ಗೊತ್ತಿಲ್ದಿರ ಬೇರೆ ಕಡೆ ಹೋಗ್ಬಿಟ್ಟಿದ್ವಿ. ರೂಟ್ ಮ್ಯಾಪ್ ಹಾಕೊಂಡು ಬಂದ್ವಿ.
ಮತ್ ಅಂದ್ರೆ ಅಲ್ಲಿ ಕೇಳ್ಕೊ ಬರ್ಬೇಕಾದ್ರೆ ಸ್ವಲ್ಪ ತಪ್ಪು ತಪ್ಪಾಗಿ ಹೇಳ್ಬಿಟ್ಟಿದ್ರು, ಅದಕ್ಕೆ ಮಿಸ್ ಆಗಿದ್ವಿ, ಮತ್ತೆ ಬಂದ್ವಿ.
ಫುಲ್ ದೊಡ್ಡದಾಗಿದೆ.
ಬನ್ನಿ, ಹೇಗಿದೆ ಅಂತ ತೋರಿಸ್ತೀನಿ.
ಆ ಕಡೆ.
ಹಾಗೆ ಒಳಗಡೆ ಬಂದ್ವಿ. ನನ್ನ ತಂಗಿ ನಿನ್ನ ಫ್ರೆಂಡ್ ಅಂದ್ಕೊಂಡು ಹೇಳ್ತಾ ಇದ್ಲು ನಾಯಿಗಳು ಇರೋದನ್ನು. ಹಾಗೆ ಒಳಗಡೆ ಬಂದ್ವಿ. ಇದು ಫಸ್ಟ್ ಟೈಮ್ ನಾವು ಬಂದಿರೋದು ಸಾಯಿಬಾಬಾ ಟೆಂಪಲ್ಗೆ. ನಮ್ಗೆ ಗೊತ್ತೇ ಇರಲಿಲ್ಲ ಇಲ್ಲಿ, ಅಂದರೆ ಗೊತ್ತಿತ್ತು ಬಟ್ ಬಂದಿರಲಿಲ್ಲ. ಇದು ಫಸ್ಟ್ ಟೈಮ್ ಬಂದ್ವಿ, ಆ ಸೈಡೇ ಹೋಗಿದ್ವಲ್ಲ ಅಂತ ಹೇಳಿ. ಚೆನ್ನಾಗಿತ್ತು ಎಲ್ಲ. ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡು ಟೈಮ್ನೆಲ್ಲ ಸ್ಪೆಂಡ್ ಮಾಡಿಕೊಂಡು ಬಂದ್ವಿ. ಫ್ಯಾಮಿಲಿ ಜೊತೆ ಹೋದಾಗ ಟೈಮ್ ಆಗೋದೇ ಗೊತ್ತಾಗಲ್ಲ. ಏನೋ ಒಂಥರ ಚೆಂದ, ಹಬ್ಬಗಳಾದರೆ ಎಲ್ಲರೂ ಸಿಗ್ಬೋದು ಅಂತ ಹೇಳಿ. ಹಾಗೆ ಸೈಡ್ ಬಂದ್ವಿ. ಆಚೆ ಬಂದರೆ ನೀರು ಮತ್ತು ಗ್ರೀನರಿ ಅಂತೂ ಸಖತ್ತಾಗಿತ್ತು. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ.